Hi friends, welcome back to my channel. ಇವತ್ತು ನಾನು ಏನು ತೋರ್ಸೋಕ್ಕೆ ಇಷ್ಟಪಡ್ತೀನಪ್ಪ ಅಂದರೆ, ನನಗೊಂದು ಆಸೆ ಇತ್ತು. ಎಲ್ಲರೂ ಬೆಣ್ಣೆ ತೆಗಿತೀವಿ, ಕೆನೆ ಎತ್ತಿಟ್ಬಿಟ್ಟು ಹಾಗೆ ಹೀಗೆ ಅಂತೆಲ್ಲ ಹೇಳ್ತಿದ್ರು ನನ್ನ ಅಕ್ಕ ಮತ್ತು ಅವರೆಲ್ಲರೂ. ಅದೇ ಥರ ಫ್ರಿಜ್ಜಲ್ಲಿ ಎತ್ತಿಡ್ತೀವಿ ಕೆನೆಗೆನ, ತುಂಬ ಚೆನ್ನಾಗಿ ಬರುತ್ತೆ ಅಂತೆಲ್ಲ ಹೇಳ್ತಿದ್ರು. ನಾನು ಒಂದು ಸರಿ ಯಾಕೆ ಟ್ರೈ ಮಾಡಬಾರ್ದು ಅಂತೇಳಿ ಒಂದು ಸರಿ ಮಾಡಿದ್ದೆ. ಮೊಸರೆಲ್ಲ ಜೊತೇಲಿ ಸೇರಿಸ್ಬಿಟ್ಟು ಹಾಳಾಗ್ಬಿಟ್ಟಿತ್ತು. ನೆಕ್ಸ್ಟ್ ಟೈಮ್ ಬರೀ ಕೆನೆ ಅಷ್ಟೇ ನಾನು ಎತ್ತಿಟ್ಟೆ. ಅಂದರೆ ಚೆನ್ನಾಗಿ ಹಾಲನ್ನ ಕಾಯಿಸ್ಬಿಟ್ಟು ತಣ್ಣಗಾದಮೇಲೆ ಫ್ರಿಜ್ಜಲ್ಲಿ ಎತ್ತಿಡಬೇಕು. ಅದು ಒಂದು ಲೇಯರ್ ಏನು ಕೆನೆ ಇರುತ್ತಲ್ವ, ಅದು ಡಬಲ್ ಲೇಯರ್ ಆಗಿರುತ್ತೆ, ಒಂದು ಸ್ವಲ್ಪ ದಪ್ಪ ಆಗಿರುತ್ತೆ ಕೆನೆ ಸೈಜು. ಸೊ ಅದನ್ನೆಲ್ಲ ಎತ್ತಿಟ್ಟಿದ್ದೆ ಒಂದು ಬಾಕ್ಸಲ್ಲಿ. ಸೊ ನಾನು ಎರಡು ಸರಿ ಇದು ಮಾಡಿ ಗ್ರೈಂಡ್ ಮಾಡ್ತಾಯಿದ್ದೀನಿ, 2 ಟೈಮು. ಸ್ವಲ್ಪ ಒಂದು ಸರಿ, ಮತ್ತೊಂದು ಸರಿ, ಇನ್ನೊಂದು ಸ್ವಲ್ಪ. ನೋಡ್ತಾ ಇರ್ಬೋದು, ಸ್ವಲ್ಪ ನೀರು ಹಾಕ್ಬಿಟ್ಟು ಚೆನ್ನಾಗಿ ಗ್ರೈಂಡ್ ಮಾಡ್ಕೊಂಡಿದ್ದೀನಿ. ಅಂದರೆ ಒಂದೇ ಸರಿ ಝೀ ಅಂತ ಮಾಡಬಾರ್ದು. ಸ್ವಲ್ಪ ಈ ಮಿಕ್ಸಿಯಲ್ಲಿ ಯೆಲ್ಲೋ ಕಲರ್ ಬಟನ್ ಇರುತ್ತೆ, ಅಂದರೆ ನಮ್ಮ ಮಿಕ್ಸಿಯಲ್ಲಿ ಯೆಲ್ಲೋ ಕಲರ್ ಬಟನ್ ಇದೆ, ಬಟ್ ಬೇರೆಯವ್ರ ಮಿಕ್ಸಿಯಲ್ಲೆಲ್ಲ ಬ್ಯಾಕ್ ಬರುತ್ತಲ್ಲ, ಸ್ವಲ್ಪ ಹಿಂಗೆ ಸ್ಟಾಪ್ ಮಾಡೋದು ಇದು ಮಾಡೋದು, ಅದು ಬಟನ್ನ ಪ್ರೆಸ್ ಪ್ರೆಸ್ ಮಾಡಬೇಕು. ಒಂದು 4-5 ಸರಿ ಆ ಥರ ಮಾಡಿಬಿಟ್ಟು ಅದಾದಮೇಲೆ ಒಂದು ಫುಲ್ಲು ಒಂದು 4-5 2 ಮಿನಿಟ್ಸ್ ಮಾಡಿದ್ರೆ ಸಾಕು. 4 to 5 minutes ಒಂದು ತುಂಬ ಹೊತ್ತು ಸ್ವಲ್ಪ ಹಂಗೆ ಪ್ರೆಸ್ ಮಾಡಿ ಇಟ್ಕೊಳ್ಬೇಕು. ಅದಾದಮೇಲೆ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂದರೆ ಬೆಣ್ಣೆ ತುಂಬ ಚೆನ್ನಾಗಿ ಬಂದಿದೆ. ಇದು ನಾನು ಥರ್ಡ್ ಟೈಮ್ ಏನೋ ಮಾಡ್ತಾಯಿರೋದು. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಕೆಲವರೆಲ್ಲ ಬೆಣ್ಣೆ ಕಡಿಯೋದಾಗಿರ್ಬೋದು ಆ ಥರ ಎಲ್ಲ ಮಾಡ್ತಾರೆ, ಬಟ್ ಅದಕ್ಕಿಂತ ಇದು ಬರದೇ ಇರೋರಿಗೂ ತುಂಬ ಈಸಿಯಾಗಿ ಬರುತ್ತೆ ಅಂತಲೇ ಹೇಳ್ಬೋದು. ಎಷ್ಟು ಅಂದರೆ ಅಷ್ಟು ಚೆನ್ನಾಗಿರತ್ತೆ. ಸ್ವಲ್ಪ ಈಗ ಕೋಲ್ಡ್ ವಾಟರ್ ತೊಗೊಂಡಿದ್ದೀನಿ ನಾನು ಫ್ರಿಜ್ಜಲ್ಲಿ. ಮುಂಚೆನೇ ಇಟ್ಟಿರ್ತೀನಲ್ವ ಯಾವಾಗಲೂ ಫ್ರಿಜ್ಜಲ್ಲಿ ನೀರಿರುತ್ತೆ. ಸೊ ಅದೊಂದು ಸ್ವಲ್ಪ ತೊಗೊಂಡು ಅದನ್ನು ಒಂದು ಬೌಲಿಗೆ ಹಾಕ್ಕೊಂಡು ಬೌಲ್ ಮೇಲ್ಗಡೆ ನಾನು ಬೆಣ್ಣೆನ ಹಾಕ್ತಾಯಿದ್ದೀನಿ. ಅಂದರೆ ಅಂಟಲ್ಲ ಕೋಲ್ಡ್ ವಾಟರಿಗೆ, ಸ್ವಲ್ಪ ಬೇಗ ಆದಷ್ಟು ಅಬ್ಸರ್ವ್ ಮಾಡಿ ಸ್ವಲ್ಪ ಗಟ್ಟಿಯಾಗುತ್ತೆ ಅಂತ ಹೇಳ್ಬಿಟ್ಟು ಅದಕ್ಕೆ ಹಾಕ್ತಾಯಿದ್ದೀನಿ ಅಷ್ಟೇ. ನೋಡ್ತಾ ಇರ್ಬೋದು, ಮಜ್ಜಿಗೆನೇ ಸಪ್ರೇಟ್ ಆಗಿದೆ, ಬೆಣ್ಣೆನೇ ಸಪ್ರೇಟ್ ಆಗಿದೆ. ಆ ಥರ ನಾವು ಗ್ರೈಂಡ್ ಮಾಡಿದಾಗ ಸ್ವಲ್ಪ ನೀರು ಹಾಕಿ 2 ಟೈಮು ನೀರನ್ನ ಹಾಕ್ಬಿಟ್ಟು ಗ್ರೈಂಡ್ ಮಾಡಬೇಕಾಗತ್ತೆ. ಆವಾಗ ಫುಲ್ಲು ಸ್ವಲ್ಪನೂ ಅದ್ರಲ್ಲಿ ಬೆಣ್ಣೆ ಉಳಿಯಲ್ಲ, ಫುಲ್ಲು ಮಜ್ಜಿಗೆ ಅಂತ ನೀರಿನ ಅಂಶ ಅಷ್ಟೇ ಉಳಿದ್ಬಿಟ್ಟು ನಮಗೆ ಎಷ್ಟು ಬೆಣ್ಣೆ ಬರಬೇಕೋ ಅಷ್ಟು ಫುಲ್ಲು ಕ್ಲಿಯರ್ ಆಗಿರತ್ತೆ ಅಂತಲೇ ಹೇಳ್ಬೋದು. ಆ ಮಜ್ಜಿಗೆನ ಕುಡಿಯೋಕ್ಕೆ ಬರಲ್ಲ ಅದು, ಯಾಕಂದರೆ ನಾವು ಕೆನೆ ಅಷ್ಟೇ ಎತ್ತಿಟ್ಟಿರೋದ್ರಿಂದ. ನೋಡಿ, ಇದು ಐಸ್ ಕ್ಯೂಬಿಗೆ ಇದಕ್ಕೆ ಸ್ವಲ್ಪ ನೀರು ಹಾಕ್ಬಿಟ್ಟು ಇದೇ ನೀರನ್ನೇ ನಾನು ತೊಗೊಂಡಿರೋದು. ಸ್ವಲ್ಪ ಬೇಗ ಗಟ್ಟಿನೂ ಆಗುತ್ತೆ, ಚೆನ್ನಾಗೂ ಇರುತ್ತೆ ಅಂತ ಹೇಳ್ಬಿಟ್ಟು. ಇದು ಆಕಳು ಬೆಣ್ಣೆ ಆಗಿರೋದ್ರಿಂದ ಸ್ವಲ್ಪ ಸಾಫ್ಟ್ ಬರುತ್ತೆ. ಅಂದರೆ ಎಮ್ಮೆ ಬೆಣ್ಣೆ ಆದರೆ ತುಂಬ ಗಟ್ಟಿ ಇರುತ್ತೆ, ಬಟ್ ಇದೊಂದು ಸ್ವಲ್ಪ ಸಾಫ್ಟ್ ಬರೋ ಕಾರಣ ಸ್ವಲ್ಪ ಕೋಲ್ಡ್ ವಾಟರ್ ತೊಗೊಂಡ್ರೆ ಆದಷ್ಟು ಬೇಗನೆ ಗಟ್ಟಿಯಾಗುತ್ತೆ ಅಂತಲೇ ಹೇಳ್ಬೋದು. ನಾನು ಇನ್ನೊಂದು ಸ್ವಲ್ಪ ಕೆನೆ ಅಂತ ಹೇಳಿದ್ನಲ್ಲ, ಅದನ್ನು ಮಾಡಿ ಇಟ್ಕೊಂಡಿದ್ದೀನಿ. ನೋಡ್ತಾ ಇರ್ಬೋದು, ಫುಲ್ಲು ಚೆನ್ನಾಗಾಗಿದೆ.
ಒಂದು ಓವರ್ ನೈಟು ಫ್ರಿಜ್ಜಲ್ಲಿ ಎತ್ತಿಟ್ಟಿದ್ದೆ. ಅದಾದಮೇಲೆ ನೋಡಿ ಈ ಥರ ಗಟ್ಟಿ ಆಗಿರುತ್ತೆ ಫ್ರಿಜ್ಜಲ್ಲಿ ಎತ್ತಿಟ್ಟರೆ. ಆಮೇಲೆ ನೀವೇ ನಾರ್ಮಲ್ಲು ಹೇಗೆ ಕಾಸ್ಕೊಳ್ತೀರಾ ಅಂದರೆ, ಪಾತ್ರೆ ಒಂದು ಗ್ಯಾಸ್ ಮೇಲೆ ಪಾತ್ರೆ ಇಟ್ಬಿಟ್ಟು ಪಾತ್ರೆಗೆ ಇದನ್ನು ಹಾಕೋದಷ್ಟೇ. ಎಷ್ಟು ಸಾಫ್ಟಾಗಿ ಎಷ್ಟು ಚೆನ್ನಾಗಿ ಬಂದಿತ್ತು ಅಂದರೆ ಬೆಣ್ಣೆ ಸಿಕ್ಕಾಪಟ್ಟೆ ಖುಷಿಯಾಗತ್ತೆ. ಒಂದು ಪಾತ್ರೆ ಇಟ್ಬಿಟ್ಟು ಅದಕ್ಕೆ ನಾನು ಮಾರ್ನಿಂಗು ಬೆಣ್ಣೆ ಕಾಸೋಣ ಅಂತ, ತುಂಬ ದಿವಸ ಇಡೋಕ್ಕೆ ಹೋಗಬೇಡಿ, ಚೆನ್ನಾಗಿರಲ್ಲ, ಸ್ಮೆಲ್ ಬಂದುಬಿಡತ್ತೆ ಫ್ರಿಜ್ಜಲ್ಲಿ ಇಟ್ಟರು. ಬಟ್ ನಾವು ಕೆನೆ ತುಂಬ ದಿವಸದಿಂದ ಶೇಖರಿಸಿ ಇಟ್ಟಿರ್ತೀವಲ್ಲ, ಸೊ ಆವಾಗಿಂದ ಅವಾಗೆ ರಾತ್ರಿ ಇವಾಗ ಬೆಣ್ಣೆ ಇದು ಮಾಡಿದ್ದೀವಿ ಅಂದರೆ ಬೆಳಿಗ್ಗೆ ಇದು ಮಾಡಬೇಕು. ನನ್ನ ಹಸ್ಬೆಂಡು ತುಂಬ ಚೆನ್ನಾಗಿ ಬೆಣ್ಣೆ ಕಾಸ್ತಾರೆ, ತುಪ್ಪ ಕಾಸೋದ್ರಲ್ಲಿ ಎಕ್ಸ್ಪರ್ಟ್ ಅಂತಲೇ ಹೇಳ್ಬೋದು. ಸೊ ಅವರೇ ಕಾಸ್ತಾರೆ. ಅಂದರೆ ಅವ್ರ ಮನೇಲಿ ಯಾವಾಗಲೂ ಎಮ್ಮೆ ಹಸು ಎಲ್ಲ ಇರೋ ಕಾರಣ ಸ್ವಲ್ಪ ಎಕ್ಸ್ಪೀರಿಯೆನ್ಸ್ ಜಾಸ್ತಿ ಇದೆ ಅವರಿಗೆ. ನನಗಿದೆ ಫಸ್ಟ್ ಟೈಮು. ನಾನು ನೋಡೋಣ, ಟ್ರೈ ಮಾಡೋಣ, ದಿನಕ್ಕೊಂದು 3/4 ಲೀಟ್ರು ಹಾಲಿರುತ್ತೆ, ಇಟ್ಕೊಳ್ತೀವಿ ಮನೆಗಂತಲೇ. ಸೊ ಟ್ರೈ ಮಾಡೋಣ ಅಂತ ಹೇಳ್ಬಿಟ್ಟು ಮಾಡಿದ್ದಷ್ಟೇ. ತುಂಬ ಚೆನ್ನಾಗಿ ಬರುತ್ತೆ, ಮಕ್ಕಳಿಗೆಲ್ಲ ತುಂಬ ಫ್ರೆಶ್ ಆ್ಯಂಡ್ ಚೆನ್ನಾಗಿರತ್ತೆ. ಈ ಥರ ನಾವು ಔಟ್ಸೈಡ್ ತೊಗೊಂಬಂದು ತಿನ್ನೋದಕ್ಕಿಂತ ಮನೆಯಲ್ಲೇ ಮಾಡಿಕೊಂಡ್ರೆ ತುಂಬ ಒಳ್ಳೆಯದು. ಹೇಗೂ ಹಾಲು ಯೂಸ್ ಮಾಡೇ ಯೂಸ್ ಮಾಡ್ತೀವಿ. 1 ಲೀಟ್ರಂತೂ ದಿನಕ್ಕೆ ಎಲ್ಲರ ಮನೆಯಲ್ಲೂ ನಾರ್ಮಲಾಗಿ ಯೂಸ್ ಮಾಡ್ತಾರೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಅದರಲ್ಲಿ ಸ್ವಲ್ಪ ಸ್ವಲ್ಪ ಕೆನೆ ಎತ್ತಿಟ್ಟರೆ ಆಯ್ತಲ್ವಾ. ಸ್ವಲ್ಪ ಬಿಸಿ ಮಾಡೋದ್ರ ಬದಲು ಒಂದು ಸ್ವಲ್ಪ ಜಾಸ್ತಿ ಮಾಡಿದ್ರೆ ಆಯಿತು. ಸ್ವಲ್ಪ ಈಗ ಮಜ್ಜಿಗೆ ಎಲ್ಲ ಬಿಟ್ಕೊಳ್ತಾ ಇದೆ. ಆಗ ಅರಿಶಿನ ಪುಡಿ ಹಾಕಿ ಒಂದು 2 ಚಿಟಿಕೆಯಷ್ಟು ಅರಿಶಿನ ಪುಡಿ ಅದಕ್ಕೇ ಹಾಕಬೇಕು. ನೋಡ್ತಾ ಇರ್ಬೋದಲ್ಲ, ವೈಟ್ ವೈಟ್ ವೈಟು ನೊರೆ ನೊರೆ ಥರ ಬಿಟ್ಕೊಳ್ತಾ ಇದೆ. ಅದಂದರೆ ಮಜ್ಜಿಗೆ ಅಂಶ ಏನಿರಲ್ಲ, ಬಟ್ ಲೈಟಾಗಿ ಇದ್ದೇ ಇರತ್ತೆ. ಈಗ ನಾವು ಹಾಲಿಂದು ಸ್ವಭಾವನೇ ಹಾಗಲ್ವ, ಸ್ವಲ್ಪ ಬೇಗ ಹೋಗಲ್ಲ, ಸ್ವಲ್ಪ ಅಬ್ಸರ್ವ್ ಮಾಡಿರತ್ತೆ. ಹಾಗಾಗಿ ಅದು ಮಜ್ಜಿಗೆ ಅಂಶ ಎಲ್ಲ ಏನಿರುತ್ತೆ ಸ್ವಲ್ಪ ಲೈಟಾಗಿ ಅದೆಲ್ಲ ನೊರೆ ನೊರೆ ಥರ ಹೋಗ್ತಾ ಇದೆ. ಈ ಥರ ಹೋಗ್ತಾ ಇರಬೇಕು. ಆವಾಗ ಒಂದು ಸ್ವಲ್ಪ ಸಾಲ್ಟ್ ಹಾಕಬೇಕು, ಒಂದು 3 ಚಿಟಿಕೆ ಅಷ್ಟು ಅಂತ ಒಂದು 1/4 ಟೇಬಲ್ ಸ್ಪೂನ್ ಅಷ್ಟು ಹಾಕಿದ್ರೆ ಸಾಕು ಸಾಲ್ಟು. ಅಂದರೆ ಟೇಸ್ಟ್ ಇರತ್ತೆ. ಈಗ ಮಕ್ಕಳಿಗೆಲ್ಲ ರೈಸಿಗೆ ಹಾಕ್ಕೊಂಡು ಊಟ ಮಾಡಿಸ್ತೀವಲ್ವ, ಸೊ ಆವಾಗ ಚೆನ್ನಾಗಿರತ್ತೆ ಅಂತ ಹೇಳ್ಬಿಟ್ಟು ಹಾಕ್ತೀವಿ ಅಷ್ಟೇ. ನೋಡ್ತಾ ಇರ್ಬೋದು ಚೆನ್ನಾಗಿ ಒಂಥರ ಬಬಲ್ಸ್ ಥರ ಈಗ ಸೈಡಲ್ಲೆಲ್ಲ ಬಿಟ್ಕೊಳ್ತಾ ಇದೆ. ಫುಲ್ಲು ಅದು ಕರಗಬೇಕು ಚೆನ್ನಾಗಿ. ಕರಗದ ಮೇಲೆ ಏಲಕ್ಕಿ ಕಾಳು ಹಾಕಬೇಕು ಅದಕ್ಕೇ. ಅಂದರೆ ಜಬ್ಬಿಟ್ಟು ಹಾಕ್ಬೋದು, ಇಲ್ಲ ಒಂದೆರಡು ಹಾಕಿದ್ರೆ ಸಾಕು. ಹಾಗೇ ಬಿಚ್ಚಿ ಕೂಡ ಹಾಕ್ಬೋದು, ಓಪನ್ ಮಾಡಿಬಿಟ್ಟು ಹಾಕಿದರೆ ಆಯಿತು ಏಲಕ್ಕಿನ. ನೋಡ್ತಾ ಇರ್ಬೋದು ಸೈಡಲ್ಲೆಲ್ಲ ನೊರೆ ನೊರೆ ಥರ ಹೋಗ್ತಾ ಇದೆ. ಅದು ಫುಲ್ ಕ್ಲಿಯರ್ ಆಗಬೇಕು ನೊರೆ ಎಲ್ಲ. ಅದಾದಮೇಲೆ ಸ್ವಲ್ಪ ಕಾಳು ಮೆಣಸು, ಅಂದರೆ ಒಂದು ಎರಡೇ ಎರಡು ಕಾಳು ಮೆಣಸು, ಒಂದು 2ರಿಂದ 3 ಲವಂಗ ಚೆಂದ ಕುಟ್ಟಿ ಪುಡಿ ಮಾಡಿಬಿಟ್ಟು ಇದಕ್ಕೇ ಹಾಕಬೇಕು. ಆಮೇಲೆ ಮೆಂತ್ಯ ಕಾಳುಗಳನ್ನು ಅಷ್ಟೇ ಸೇಮ್ ಕುಟ್ಬಿಟ್ಟು ಹಾಕಬೇಕಾಗತ್ತೆ.
ನೋಡ್ತಾ ಇರ್ಬೋದು ಇವಾಗ ಸ್ಲಿಮ್ಮಲ್ಲಿ ಇಡಬೇಕು, ಅಂದರೆ ತುಂಬ ದೊಡ್ಡಗೆ ಇಡಬಾರ್ದು, ಯಾಕಂದರೆ ಉಕ್ಕೋ ಚಾನ್ಸಸ್ ತುಂಬ ಇರುತ್ತೆ. ಬೆಣ್ಣೆ ಕಾಯಿಸೋದು ಕೆಲವೊಂದು ಸರಿ ಆ ಥರ ಆಗಿಬಿಡುತ್ತೆ. ಸೊ ಮೆಂತ್ಯ ಕಾಳುಗಳು ಎಲ್ಲ ಇವಾಗ ಮೆಂತ್ಯ ಕೊಡ್ತಾಯಿದ್ದಾರೆ. ಒಂದಿಷ್ಟು ಮೆಂತ್ಯ ಆದರೆ ಸಾಕು, ಒಂದು 10ರಿಂದ ಒಂದು 12 ಮೆಂತ್ಯಗಳನ್ನು ಲೈಟಾಗಿ ಪುಡಿ ಮಾಡಿಕೊಂಡ್ರೂ ಸಾಕು, ತುಂಬ ಏನು ಕುಟ್ಟೋ ಅವಶ್ಯಕತೆ ಇರಲ್ಲ. ಅದನ್ನು ಕೂಡ ಏನು ನಾವು ಕಾಸಕ್ಕೆ ಇಟ್ಟಿರ್ತೀವಲ್ವ ಬೆಣ್ಣೆ, ಅದಕ್ಕೇ ಹಾಕಬೇಕು. ಚೆನ್ನಾಗಿ ಕುದಿಸ್ಬೇಕು. ಈಗ ಕೆಲವರು ಸ್ವಲ್ಪ ಕುದೀತು ಅನ್ನೋ ರೀತಿಯಲ್ಲೇ ಆಫ್ ಮಾಡಿಬಿಡ್ತಾರೆ, ಬಟ್ ಆ ಥರ ಆಫ್ ಮಾಡಬಾರ್ದು. ನೋಡ್ತಾ ಇರ್ಬೋದು ಇವಾಗ ಕುದಿ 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 ತುಂಬ ಹೊತ್ತು, ಒಂದು 20 ಮಿನಿಟ್ಸ್ ಅಂತೂ ಮಾಡಲೇಬೇಕು ಈ ಇದನ್ನು.
ಈ ಥರ ಬರಬೇಕಲ್ಲ.
ಆಮೇಲೆ ಈ ಥರ ಬಬಲ್ಸ್ ಥರ, ಅಂದರೆ ಫುಲ್ಲು ನೊರೆ ಎಲ್ಲ ಸೈಡಿಗೆ ಹೋಗಿದೆ, ನೋಡ್ತಾ ಇರ್ಬೋದು, ಈ ಥರ ಆಗಿರುತ್ತೆ. ಆವಾಗ ನುಗ್ಗೆ ಸೊಪ್ಪು ಮತ್ತು ವೀಳ್ಯದೆಲೆ, ವೀಳ್ಯದೆಲೆ ಅಂದರೆ ಹಸಿದಿರುತ್ತಲ್ವ ಅದೇ ಬೇಲೆನೇ ಚೆನ್ನಾಗಿ ತೊಳ್ಕೊಂಡ್ಬಿಟ್ಟು ಈ ಥರ ಒಂದು 4 ಪೀಸ್ಗಳನ್ನು ಮಾಡಿಬಿಟ್ಟು ಅದಕ್ಕೆ ಹಾಕಿದರೆ ಅಷ್ಟು ಆಯಿತು ಅಷ್ಟೇ. ಅದು ಯಾವಾಗ ಪಟಪಟ ಅಂತ ಸಿಡಿಯುತ್ತೋ ಆವಾಗ ಪರ್ಫೆಕ್ಟಾಗಿ ತುಪ್ಪ ಬಂದಿದೆ ಅಂತ ಅರ್ಥ. ಆಮೇಲೆ ಸ್ವಲ್ಪ ನೀರು ಕೂಡ ಚಿಮುಕಿಸ್ಬೋದು. ನೀರು ಚಿಮುಕಿಸ್ದಾಗ್ಲೂ ಒಂಥರ ಅದು ಸೌಂಡ್ ಬರುತ್ತೆ, ಆ ಸೌಂಡು ಚಿಸ್ ಅಂತ ಬರುತ್ತೆ, ಆವಾಗೂ ಪರ್ಫೆಕ್ಟಾಗಿ ಆಗಿದೆ ಅಂತ.
ನೋಡಿ ಆಯ್ತದು.
ಅದು ಸೌಂಡು ಕೊಟ್ಟಿರ್ತೀನಿ, ಕೇಳಿಸ್ಕೊಳ್ಳಿ. ಆ್ಯಂಡ್ ಇವಾಗ ಎಲ್ಲ ಆಗಿರುತ್ತೆ. ಆಮೇಲೆ ಸ್ವಲ್ಪ ತಣ್ಣಗಾಗಬೇಕು. ಫುಲ್ಲು ತಣ್ಣಗಾದಮೇಲೆ ಒಂದು ಡಬ್ಬಕ್ಕೆ ಶೋಧಿಸ್ಕೊಳ್ಬೇಕು. ಚೆನ್ನಾಗಿ ಶೋಧಿಸ್ಕೊಂಡಾಗ ಅದೇನಿರುತ್ತೋ ಪಾತ್ರೆಯಲ್ಲಿರುತ್ತಲ್ವ ಅದು, ಅವಾಗ ನಾವೆಲ್ಲ ಚಿಕ್ಕವರಿರುವಾಗ ಅಮ್ಮಂದಿರೆಲ್ಲ ಈ ಥರ ಬೆಣ್ಣೆ ಕಾಯಿಸಿದಾಗ ನಾವು ಅದ್ರಲ್ಲಿ ರೈಸ್ ಹಾಕ್ಕೊಂಡು ಊಟ ಮಾಡಿದ್ದೆಲ್ಲ ನೆನಪಿದೆ ಅಂತ ಅಂದ್ಕೊಳ್ತೀನಿ ಎಲ್ರಿಗೂ. ಸಖತ್ ಟೇಸ್ಟಿಯಾಗಿರುತ್ತೆ ಅದ್ರಲ್ಲಿ ಊಟ ಮಾಡೋದು. ಆ್ಯಂಡ್ ಹೆಲ್ತಿ ಕೂಡ ಒಳ್ಳೆಯದು, ಮೆಂತ್ಯ ಎಲ್ಲ ಹಾಕಿರ್ತೀವಲ್ವ, ಸೊ ತುಂಬ ಒಳ್ಳೇದಂತಲೇ ಹೇಳ್ತೀನಿ. ನನ್ನ ಹಸ್ಬೆಂಡ್ ಕೂಡ ಹೇಳ್ತಾಯಿದ್ರು ಅದೇ ಮೆಮೊರಿ, ಅವರು ಹೇಳ್ತಾಯಿದ್ರು, ನಾನು ಹೇಳ್ತಾಯಿದ್ದೆ. ನಮ್ಮಮ್ಮನೂ ಹಾಗೆ, ಅಂದರೆ ತುಪ್ಪ ಮನೇಲೇನು ಮಾಡ್ತಾಯಿರಲಿಲ್ಲ, ಅಂಗಡಿ ತುಪ್ಪನೇ ಕಾಯಿಸ್ತಾಯಿದ್ರು ಅವರು ಅವಾಗ. ನೋಡ್ತಾ ಇರ್ಬೋದು ಎಷ್ಟು ರವೆ ರವೆ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ನೀವು ಒಂದ್ಸರಿ ಟ್ರೈ ಮಾಡಿ ಹೇಗೆ ಬಂತು ಅಂತ ಹೇಳಿ. ಸುಮ್ಮನೆ ವೇಸ್ಟ್ ಮಾಡಬೇಡಿ ಕೆನೆನ. ಆ್ಯಂಡ್ ಅದಾದಮೇಲೆ ಹರೋಗರ ಜಾತ್ರೆ ಇತ್ತು. ಒಂದು 10 ಡೇಸ್ ಆಯಿತು ಅನಿಸುತ್ತೆ. ಬೇಬಿ ನಾನು ಲೇಟ್ ಆಯಿತು ಹಾಕೋದು. ನೋಡ್ತಾ ಇರ್ಬೋದು ಇವಾಗ ಫ್ಲೈಓವರ್ ಆಗಿದೆ, ಆಗಿರೋದ್ರಿಂದ ಅಷ್ಟೇನು ರಶ್ ಇರ್ತಿರಲಿಲ್ಲ. ವರ್ಷ ವರ್ಷ ನಾವು ಹೋಗ್ತಾನೆ ಇರ್ತೀವಿ, ಇಯರ್ಲಿ ಇಯರ್ಲಿ ಜಾತ್ರೆ ಇರುವಾಗ ತುಂಬ ರಶ್ ಆಗ್ತಾಯಿತ್ತು ಫ್ಲೈಓವರ್ ಮಾಡೋದಕ್ಕಿಂತ ಮುಂಚೆ. ಇವಾಗ ಫ್ಲೈಓವರ್ ಆಗಿರೋದ್ರಿಂದ ರಶ್ಶು ಕಡಿಮೆ ಇತ್ತು, ಹಾಗೆ ವೆಹಿಕಲ್ ಕೂಡ ಆರಾಮಾಗಿ ಪಾಸ್ ಆಗ್ತಿತ್ತು. ಜನಗಳಿಗೂ ಡಿಸ್ಟರ್ಬ್ ಆಗ್ತಿರ್ಲಿಲ್ಲ, ವೆಹಿಕಲ್ ಓಡಾಡೋರಿಗೂ ಡಿಸ್ಟರ್ಬೆನ್ಸ್ ಇರಲಿಲ್ಲ. ಆ್ಯಂಡ್ ತುಂಬ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ರಶ್ ಅಂತೂ ಅಷ್ಟೇನು ಇರಲಿಲ್ಲ, ಮೀಡಿಯಮ್ ಆಗಿತ್ತು. ಹೋದ್ವಿ, ಒಂದು 2 ಅವರ್ ಒಳಗಡೆ ನಾವು ಫುಲ್ಲು ದರ್ಶನ ಎಲ್ಲ ಮುಗಿಸ್ಕೊಂಡು ಬಂದ್ವಿ.
ಎಕ್ಸಿಬಿಷನ್ ಕೂಡ ಹಾಕಿದ್ದಾರೆ ದೊಡ್ಡ ದೊಡ್ಡದು. ವರ್ಷ ವರ್ಷದಲ್ಲಿ ನಾನು ನೋಡಿದಷ್ಟು ಇಷ್ಟು ದೊಡ್ಡದು ಆಗಿದ್ದಿಲ್ಲ ಅಂತ ನಾನು ಅಂದ್ಕೊಳ್ತೀನಿ ನಾನು ನೋಡಿದಾಗೆ. ಬಟ್ ಈ ಇಯರ್ ತುಂಬ ಜೋರಾಗಿಯೇ ತುಂಬ ದೊಡ್ಡದಾಗಿ ಎಕ್ಸಿಬಿಷನ್ ಕೂಡ ಹಾಕಿದ್ದಾರೆ.
ಆ್ಯಂಡ್ ಅದಾದಮೇಲೆ ಹರಕೆ ಕಾವಡಿ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಅಂದರೆ ಅವರು ಏನೇನೋ ಸಂಕಷ್ಟಗಳಿಗೆ, ಕಷ್ಟಗಳಿಗೆ, ಸುಖ ದುಃಖಗಳಿಗೆಲ್ಲ ಹರಕೆ ಹೊತ್ಕೊಂಡಿರ್ತಾರೆ. ಸೊ ಅದನ್ನು ಈಡೇರಿಸೋದು ಒಂದು ಇದು ಆಗಿರತ್ತೆ ಇದು. ನಮ್ಮ ಆನ್ the way ಹೋಗ್ತಾ ಅಲ್ಲೇ ಸ್ಮಶಾನ ಕೂಡ ಇದೆ ಎಂಟ್ರೆನ್ಸಲ್ಲೇ, ಅದು ಕಾಣಿಸುತ್ತೆ. ಈಗ ಫಸ್ಟಿಗೆ ಆ ಸೈಡೇ ಬಿಡೋರು, ಬಟ್ ಇವಾಗ ಈ ಸೈಡ್ ತುಂಬ ರಶ್ ಆಗ್ಬಿಡತ್ತೆ, ಒಂದು ಸೈಡೇ ಹೋಗೋದು ಬರೋದು ಆದರೆ ಅಂತ ಹೇಳ್ಬಿಟ್ಟು ಒಂದು ಸೈಡಿಂದ ಎಂಟ್ರಿ, ಇನ್ನೊಂದು ಸೈಡಿಂದ ಔಟ್ ಅಂತಲೇ ಆ ಥರ ಮಾಡಿದ್ದಾರೆ ಫೆಸಿಲಿಟಿ. ಹಾಗಾಗಿ ಅಷ್ಟೊಂದೇನು ರಶ್ಶು ಅನ್ನಿಸ್ಲಿಲ್ಲ. ನಾವು ಬರೋ ಟೈಮಿಗೆ ಅದು ಮಧು ಬಂಗಾರಪ್ಪ ಸರ್ ಕೂಡ ದರ್ಶನಕ್ಕೆ ಅಂತ ಹೇಳ್ಬಿಟ್ಟು ಇಲ್ಲಿ ಹೋಗ್ತಾ ಇದ್ದಾರೆ. ನಾನು ಝೂಮಾಗಿ ತೋರಿಸ್ತಾ ಇದ್ದೀನಿ. ಹಾಗೆ ನೋಡಿದ್ವಿ ಅಷ್ಟೇ, ಹಾಗೆ ಒಂದು ಕ್ಲಿಪ್ಪಿಂಗ್ ತೊಗೊಂಡೆ. ನಾನು ಆವಾಗಲೇ ಹೇಳಿದ್ದ ಹಾಗೆ ಹರಕೆ ಕಾವಡಿಗಳು ಅಂತ ಹೇಳ್ಬಿಟ್ಟು ಇವಾಗ ಝೂಮಾಗಿ ತೋರಿಸ್ನಲ್ಲ ಅಲ್ಲೇ ಹಾಗೆ ತೋರಿಸ್ದೆ.
ನೋಡ್ತಾ ಇರ್ಬೋದು, ನಾನು ಅಷ್ಟು ಕಾಣಿಸಿಲ್ಲ ದೇವರು, ಬಟ್ ಆದಷ್ಟು ಟ್ರೈ ಮಾಡಿದ್ದೀನಿ. ದೇವ್ರಿನ ವೀಡಿಯೋ ಮಾಡೋ ಹಾಗಿರಲ್ಲ, ಬಟ್ ಅಲ್ಲೇನೋ ಆ ಥರ ಏನೂ ಮೆನ್ಷನ್ ಮಾಡಿರಲಿಲ್ಲ, ಸೊ ಮಾಡಿದೆ ಅಷ್ಟೇ. ಅದಾದಮೇಲೆ ಖಾರ ಮಂಡಕ್ಕಿ ಅಂತೆ ಸ್ವಲ್ಪ ತೊಗೊಂಡ್ವಿ. ನಮ್ಮ ಜಾತ್ರೆ ನೋಡ್ಕೊಂಡು ಬರೋಣ. ಆಟಾಡೋಕ್ಕೇನೂ ಇಷ್ಟ ಇಲ್ಲ. ಆ ಮಳೆ ಬೇರೆ ಇತ್ತು ಲೈಟಾಗಿ, ಕೊಚ್ಚೆ ಕೊಚ್ಚೆ ಥರ ಇರುತ್ತಲ್ವ, ಸೊ ಆ ಥರ ಎಲ್ಲ ಇಷ್ಟ ಇಲ್ಲ. ಅದಾದಮೇಲೆ ರೋಡಲ್ಲಿ ಹೋಗುವಾಗನೇ ಇದು ತುಂಗಾ ರಿವರ್ ಫ್ರಂಟ್, ಅದು ಗೊತ್ತಿರ್ಬೋದು ಎಲ್ರಿಗೂ, ರೀಸೆಂಟಾಗಿ ಆಗಿದೆ. ತುಂಬ ಚೆನ್ನಾಗಿದೆ. ಒಂದ್ಸರಿ ಹೋಗಬೇಕು ಅಂತ ಅಂದ್ಕೊಳ್ತಾ ಇದ್ದೆ, ಬಟ್ ಹಾಗೇ ಇರಲಿಲ್ಲ. ನೋಡೋಣ ಹೋಗೋಣ ಅಂತ ಹೇಳ್ಬಿಟ್ಟು ಹಸ್ಬೆಂಡಿಗೆ ಹೇಳಿದೆ. ಸೊ ಬಂದ್ವಿ, ಬಟ್ ತುಂಬ 2.5 ಕಿಲೋಮೀಟರ್ ಏನೋ ಇದೆ ಅದು. ಸೊ ಅಷ್ಟು ದೂರ ನಡೆಯೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು, ಅದು ಮಳೆ ಬೇರೆ ಲೈಟಾಗಿ ಬರ್ತಾಯಿತ್ತು. ಎಂಟ್ರೆನ್ಸಲ್ಲೇ ನೋಡ್ಕೊಂಡ್ವಿ. 6 ಗಂಟೆಯಿಂದ ಸಂಜೆ 6 ಗಂಟೆ ತನಕ ಇರುತ್ತೆ, ಬೆಳಗ್ಗೆ 6 ಗಂಟೆಯಿಂದ ಸಂಜೆ 6 ಗಂಟೆ ತನಕ. ವೆಡ್ನೆಸ್ಡೇ ಮಾತ್ರ 6 ಗಂಟೆಯಿಂದ ಮಾರ್ನಿಂಗು 9 ಓ ಕ್ಲಾಕ್ ತನಕ ಅಷ್ಟೇ ಲಾಸ್ಟ್ ಅಂತ ಹೇಳ್ಬಿಟ್ಟು ಅಲ್ಲಿ ಮೆನ್ಷನ್ ಮಾಡಿದರು. ಸೊ ಹೇಳಿದೆ ಅಷ್ಟೇ. 2020 ಏನೋ ಟಿಕೆಟ್ ತೊಗೊಂಡ್ರು. ಆ್ಯಂಡ್ ತುಂಬ ಚೆನ್ನಾಗಿತ್ತು ಮಾತ್ರ. ಇನ್ನೊಂದು ನನಗೆ ಇರ್ಲಿಕ್ಕೆ ಇಷ್ಟ ಆಯಿತು, ಬಟ್ ಮಳೆ ಬರ್ತಾಯಿತ್ತು, ಆಮೇಲೆ ಅಷ್ಟು ದೂರ ನಡೀಲಿಕ್ಕೆ ಆಗಲ್ಲ ಅಂತ ಹೇಳ್ಬಿಟ್ಟು ನಾವು ಎಂಟ್ರೆನ್ಸಲ್ಲೇ ಸ್ವಲ್ಪ ನೋಡ್ಕೊಂಡ್ವಿ ಅಷ್ಟೇ.
ಇನ್ನೊಂದು ದಿವಸ ಮಳೆ ಇಲ್ಲದೆ ಇರುವಾಗ ನಮ್ಮ ಮಕ್ಕಳನ್ನೆಲ್ಲ ಕರ್ಕೊಂಡು ಬರೋಣ ಅಂತ ಬಂದ್ವಿ.
ಆಮೇಲೆ ಜಾತ್ರೆಯಿಂದ ನನ್ನ ಮಗನಿಗೆ ಫ್ಲೈಟ್ ಅಂದರೆ ಸಿಕ್ಕಾಪಟ್ಟೆ ಇಷ್ಟ ಅವನಿಗೆ. ಸೊ ನನ್ನ ಹಸ್ಬೆಂಡು ಫ್ಲೈಟ್ ತೊಗೊಂಡ್ರು ಮಗನಿಗೆ, ಮತ್ತು ಮಗಳಿಗೆ ಮತ್ತು ಅಳಿಯಂಗೆ ಆಟ ಸಾಮಾನು ತೊಗೊಂಡ್ವಿ. ಎರಡು ಕೊಟ್ಬಿಟ್ಟು ಹಾಗೆ ನಾವು ಮನೆಗೆ ಹೊರಡೋಣ ಅಂತ ಹೇಳ್ಬಿಟ್ಟು ಹೊರಟ್ವಿ. ಇಷ್ಟೇ ಫ್ರೆಂಡ್ಸ್ ಇವತ್ತಿನ ವ್ಲಾಗ್. ಈ ವ್ಲಾಗ್ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ಏನು ಮಾಡಬೇಕು ಗೊತ್ತಲ್ಲ, ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ನಾನು ಮತ್ತೊಂದು ವ್ಲಾಗ್ ಜೊತೆ ಮತ್ತೆ ಸಿಗ್ತೀನಿ. Okay, bye bye, take care all.